ಒಂದ್ ಕಡೆ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ ಓರ್ವ ಪ್ರಾಧ್ಯಾಪಕರನ್ನ ಬಂಧಿಸಲಾಗತ್ತೆ, ಮತ್ತೊಂದು ಕಡೆ ನ್ಯಾಯಾಲಯದಿಂದನೇ ತೀವ್ರವಾಗಿ ಖಂಡಿಸಲ್ಪಟ್ಟರು ಮಹಿಳಾ ಸೇನಾಧಿಕಾರಿ ವಿರುದ್ಧವೇ ಅವಹೇಳನಕಾರಿ ಹೇಳಿಕೆ ನೀಡಿದ ಓರ್ವ ಬಿಜೆಪಿ ಸಚಿವರು ಸ್ವತಂತ್ರವಾಗಿ ಓಡಾಡಿಕೊಂಡಿದ್ದಾರೆ. ಈ ಎರಡು ಘಟನೆಗಳು ನಮ್ಮ ದೇಶದಲ್ಲಿ ಕಾನೂನು ವ್ಯವಸ್ಥೆ, ವಾಕ್ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಹರಿಯಾಣ ಮತ್ತು ಮಧ್ಯಪ್ರದೇಶದಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿ ಸರ್ಕಾರಗಳ ನಡೆಗಳು ಈ ಚರ್ಚೆಗೆ ಕಾರಣವಾಗಿದೆ. ಅಶೋಕ ವಿಶ್ವವಿದ್ಯಾನಿಲಯದ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಸಹಾಯಕ ಪ್ರಾಧ್ಯಾಪಕರೂ ಆದ ಅಲಿ ಖಾನ್ ಮಹಮೂದಾಬಾದ್ ಅವರನ್ನ operation sindoor ಕುರಿತ ಪತ್ರಿಕಾಗೋಷ್ಠಿಗಳ ಬಗ್ಗೆ ನೀಡಿದ ಹೇಳಿಕೆಗಳಿಗಾಗಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಸದಸ್ಯರೊಬ್ಬರು ನೀಡಿದ ದೂರಿನ ಅನ್ವಯ ಬಂಧಿಸಲಾಗಿದೆ. ಮೇ 8ರಂದು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರೊಫೆಸರ್ ಮಹಮೂದಾಬಾದ್ ಅವರು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ ಭಯೋತ್ಪಾದಕ ಶಿಬಿರಗಳ ವಿರುದ್ಧ ಭಾರತೀಯ ಸೇನಾ ಕಾರ್ಯಾಚರಣೆಗಳ ಬಗ್ಗೆ ಮಾಧ್ಯಮಗಳಿಗೆ ವಿವರಿಸಿದ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಹಿಂದುತ್ವದ ಬೆಂಬಲಿಗರು ಹೊಗಳ್ತಿರೋದನ್ನ ವ್ಯಂಗ್ಯವಾಗಿ ಎತ್ತಿ ತೋರಿಸಿದ್ರು. ಬಹುಶಃ ಹಿಂದುತ್ವದ ವ್ಯಾಖ್ಯಾನಕಾರರು ಗುಂಪು ಹತ್ಯೆ, ಅನಿಯಂತ್ರಿತ ಬುಲ್ಡೋಜರ್ ದಾಳಿಗಳ ಮತ್ತು ಬಿಜೆಪಿ ಪಕ್ಷದ ದ್ವೇಷದ ರಾಜಕಾರಣದಿಂದ ಸಂತ್ರಸ್ತರಾದವರನ್ನ ಭಾರತೀಯ ಪ್ರಜೆಗಳು ಅಂತ ರಕ್ಷಿಸಬೇಕು ಅಂತ ಅಷ್ಟೇ ಗಟ್ಟಿಯಾಗಿ ಆಗ್ರಹಿಸಬಹುದು ಅಂತ ಹೇಳಿದ್ರು. ಕರ್ನಲ್ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರ ಪತ್ರಿಕಾಗೋಷ್ಠಿಗಳ ಬಾಹ್ಯ ನೋಟ ಮುಖ್ಯವಾದರೂ ಬಾಹ್ಯ ನೋಟ ನೆಲದ ವಾಸ್ತವಕ್ಕೆ ಬದಲಾಗಬೇಕು, ಇಲ್ಲದೇ ಇದ್ರೆ ಅದು ಕೇವಲ ಕಪಟತನ ಅಂತ ಅವರು ಪ್ರತಿಪಾದಿಸಿದ್ರು. ಈ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಹರಿಯಾಣದ ಸೋನಿಪತ್ ಜಿಲ್ಲೆಯ ರಾಯ್ ಪೊಲೀಸ್ ಠಾಣೆಯಲ್ಲಿ ಯೋಗೇಶ್ ಜಠೇರಿ ಅನ್ನೋರು ದೂರನ್ನ ದಾಖಲಿಸಿದ್ರು. ಇದರ ಅನ್ವಯ ಪ್ರೊಫೆಸರ್ ಮೊಹಮ್ಮದಾಬಾದ್ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಅಂದ್ರೆ ಬಿಎನ್ಎಸ್ನ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಕೃತ್ಯಗಳು, ಸಾಮರಸ್ಯ ಕದಡುವ ಹೇಳಿಕೆಗಳು, ಪ್ರತ್ಯೇಕತಾವಾದ, ಸಶಸ್ತ್ರ ಬಂಡಾಯ ಅಥವಾ ವಿಧ್ವಂಸಕ ಚಟುವಟಿಕೆಗಳಿಗೆ ಪ್ರಚೋದನೆ ನೀಡೋದು ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಅವಮಾನಿಸುವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ದೆಹಲಿಯ ಅವರ ನಿವಾಸದಿಂದ ಬಂಧಿಸಲಾಯಿತು. ಮಹಮದಾಬಾದ್ ಅವರ ಪೋಸ್ಟ್ ನೋಡಿದ್ರೆ ಯಾವುದೇ ಸಾಮಾನ್ಯ ಜ್ಞಾನ ಇರೋರು ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಬಿಜೆಪಿ ಸರ್ಕಾರ ಇರುವಲ್ಲಿನ ಪೊಲೀಸರಿಗೆ ಇದೇ ಅಪರಾಧ ಆಗತ್ತೆ. ಇದಕ್ಕೂ ಮುನ್ನ ಹರಿಯಾಣ ರಾಜ್ಯ ಮಹಿಳಾ ಆಯೋಗ ಪ್ರಾಧ್ಯಾಪಕರ ಹೇಳಿಕೆಗಳು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿನ ಮಹಿಳಾ ಅಧಿಕಾರಿಗಳನ್ನ ಅವಮಾನಿಸಿವೆ ಮತ್ತು ಕೋಮು ಅಶಾಂತಿಯನ್ನ ಉತ್ತೇಜಿಸಿವೆ ಅಂತ ಆರೋಪಿಸಿ ಅವರಿಗೆ ಸಮನ್ಸ್ ಜಾರಿ ಮಾಡಿತ್ತು. ಆದರೆ ಪ್ರೊಫೆಸರ್ ಮೊಹಮ್ಮದಾಬಾದ್ ಅವರು ತಾವು ಶಾಂತಿ ಮತ್ತು ಸೌಹಾರ್ದತೆಯನ್ನು ಉತ್ತೇಜಿಸಲು ತಮ್ಮ ಮೂಲಭೂತ ವಾಕ್ ಸ್ವಾತಂತ್ರ್ಯವನ್ನ ಚಲಾಯಿಸಿದ್ದೇನೆ, ತಮ್ಮ ಹೇಳಿಕೆಗಳನ್ನ ಆಯೋಗ ಸಂಪೂರ್ಣವಾಗಿ ತಪ್ಪಾಗಿ ಅರ್ಥೈಸಿಕೊಂಡಿದೆ ಮತ್ತು ತಮ್ಮ ಪೋಸ್ಟ್ಗಳು ಮಹಿಳೆಯರ ಹಕ್ಕು ಅಥವಾ ಕಾನೂನುಗಳಿಗೆ ಹೇಗೆ ವಿರುದ್ಧವಾಗಿದೆ ಅನ್ನೋದನ್ನ ನೋಟಿಸ್ನಲ್ಲಿ ಎತ್ತಿ ತೋರಿಸೋಕೆ ವಿಫಲವಾಗಿದೆ ಅಂತ ಹೇಳಿದ್ರು. ನನ್ನ ಸಂಪೂರ್ಣ ಹೇಳಿಕೆಗಳು ನಾಗರಿಕರು ಮತ್ತು ಸೈನಿಕರಿಬ್ಬರ ಜೀವಗಳನ್ನ ರಕ್ಷಣೆ ಮಾಡೋದರ ಬಗ್ಗೆ ಇದ್ವು. ಇದಲ್ಲದೆ ನನ್ನ ಹೇಳಿಕೆಗಳಲ್ಲಿ ಮಹಿಳಾ ವಿರೋಧಿ ಅಂತ ಪರಿಗಣಿಸಬಹುದಾದ ಯಾವುದೇ ಅಂಶ ಇರಲಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ರು. ಅಶೋಕ ವಿಶ್ವವಿದ್ಯಾನಿಲಯ ಈ ಹೇಳಿಕೆಗಳು ವಿಶ್ವವಿದ್ಯಾನಿಲಯದ ಅಭಿಪ್ರಾಯವನ್ನ ಪ್ರತಿನಿಧಿಸೋದಿಲ್ಲ ಅಂತ ಹೇಳಿದ್ದು ತನಿಖೆಗೆ ಸಹಕರಿಸುವುದಾಗಿ ತಿಳಿಸಿದೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಿಂದ ಪಿಎಚ್ಡಿ ಪಡೆದಿರುವ ಮಹಮೂದಾಬಾದ್ ಅವರು ಈ ಹಿಂದೆ ಸಿರಿಯಾದ ಡಮಾಸ್ಕಸ್ ವಿಶ್ವವಿದ್ಯಾನಿಲಯ ಮತ್ತು ಅಮೆರಿಕದ ಆಮ್ರಸ್ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ್ರು. ಮತ್ತೊಂದೆಡೆ ಮಧ್ಯಪ್ರದೇಶದ ಬಿಜೆಪಿ ನಾಯಕ ಮತ್ತು ಸಚಿವ Kunwar Vijay Shah ಅವರು ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆದು ತೀವ್ರ ವಿವಾದ ಸೃಷ್ಟಿ ಮಾಡಿದ್ರು. ಯಾವ ಜನರು ನಮ್ಮ ಸಹೋದರಿಯರ ಸಿಂಧೂರವನ್ನ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಅಳಿಸಿ ಹಾಕಿದ್ರು, ಅವರ ಸಹೋದರಿಯನ್ನೇ ಕಳಿಸಿ ನಾವು ಅವರಿಗೆ ತಕ್ಕ ಪಾಠ ಕಲಿಸಿದ್ದೀವಿ ಅಂತ ಅವರು ಹೇಳಿಕೆ ನೀಡಿದ್ರು. ಈ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಿದ ಮಧ್ಯಪ್ರದೇಶದ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಮಧ್ಯಪ್ರವೇಶಿಸಿ ಸಚಿವರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ನಿರ್ದೇಶನ ನೀಡಿತ್ತು. ನ್ಯಾಯಾಲಯ ಅವರ ಹೇಳಿಕೆಗಳನ್ನ ಅವಹೇಳನಕಾರಿ, ಅಪಾಯಕಾರಿ ಮತ್ತು ಚರಂಡಿ ಭಾಷೆ ಅಂತ ಬಣ್ಣಿಸಿ ಇದು ಕೇವಲ ಅಧಿಕಾರಿಗಳನ್ನ ಮಾತ್ರವಲ್ಲದೆ ಒಟ್ಟಾರೆ ಸಶಸ್ತ್ರ ಪಡೆಗಳನ್ನೇ ಕಡೆಗಣಿಸುವಂತಿದೆ ಅಂತ ಹೇಳ್ತು. ಸಚಿವರ ಹೇಳಿಕೆ ದೇಶದ ಸಾರ್ವಭೌಮತ್ವ, ಏಕತೆ ಮತ್ತು ಅಖಂಡತೆಗೆ ಅಪಾಯವನ್ನ ಉಂಟು ಮಾಡುವ ಬಿಎನ್ಎಸ್ನ ಸೆಕ್ಷನ್ 152, ವಿವಿಧ ಧಾರ್ಮಿಕ ಗುಂಪುಗಳ ನಡುವೆ ಸಾಮರಸ್ಯ ಕದಡುವ ಸೆಕ್ಷನ್ 196(1)(b) ಮತ್ತು ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುವ ಸೆಕ್ಷನ್ 197ರ ಅಡಿಯಲ್ಲಿ ಮೇಲ್ನೋಟಕ್ಕೆ ಅಪರಾಧವಾಗಿ ಕಾಣುತ್ತೆ ಅಂತ ನ್ಯಾಯಪೀಠ ಅಭಿಪ್ರಾಯಪಡಿತು. ಹೈಕೋರ್ಟ್ನ ಕಟ್ಟುನಿಟ್ಟಿನ ಆದೇಶದ ನಂತರ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸಲಾಯಿತು. ಆದರೆ ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನು ಅಂತಂದ್ರೆ, ಇಷ್ಟೆಲ್ಲ ಆದರೂ ಸಚಿವ ವಿಜಯ್ ಶಾ ಅವರನ್ನ ಬಂಧಿಸಲಾಗಿಲ್ಲ. ಅವರು ತಮ್ಮ ಹೇಳಿಕೆಗಾಗಿ ಎಕ್ಸ್ ಖಾತೆಯಲ್ಲಿ ಕ್ಷಮೆ ಯಾಚಿಸಿದ್ದಾರೆ ಮತ್ತು ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಪ್ರತಿಕ್ರಿಯಿಸ್ತಾ, ದೇಶ ಇಂತಹ ಪರಿಸ್ಥಿತಿಯ ಮೂಲಕ ಸಾಗ್ತಿರುವಾಗ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ಜವಾಬ್ದಾರರಾಗಿರಬೇಕು, ಅವರೇನ್ ಹೇಳ್ತಿದ್ದಾರೆ ಅನ್ನೋದು ಅವರಿಗೆ ತಿಳಿದಿರಬೇಕು ಅಂತ ಕಟುವಾಗಿ ಹೇಳಿದೆ. ಮೇ 15ನೇ ತಾರೀಕು ಮಧ್ಯಪ್ರದೇಶದ ಹೈಕೋರ್ಟ್ ರಾಜ್ಯ ಪೊಲೀಸರು ದಾಖಲಿಸಿದ ಎಫ್ಐಆರ್ನ ವಿಷಯದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ತನಿಖೆಯನ್ನ ತಾನೇ ಮೇಲ್ವಿಚಾರಣೆ ಮಾಡುವುದಾಗಿ ಆದೇಶಿಸಿದೆ. ಎಫ್ಐಆರ್ ಅನ್ನ ವಜಾಗೊಳಿಸೋಕೆ ಅನುಕೂಲವಾಗುವಂತೆ ರಚಿಸಲಾಗಿದೆ ಅಂತ ಪರೋಕ್ಷವಾಗಿ ಸೂಚಿಸಿ ತನ್ನ ಹಿಂದಿನ ಆದೇಶವನ್ನ ಎಫ್ಐಆರ್ನ ಭಾಗವಾಗಿ ಓದಬೇಕು ಅಂತ ನಿರ್ದೇಶನ ಮಾಡಿದೆ. ಈ ಎರಡು ಪ್ರಕರಣಗಳನ್ನ ಒಟ್ಟಾಗಿ ನೋಡಿದಾಗ ನಮ್ಮ ಕಾನೂನು ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸ್ತಿದೆ ಅನ್ನೋ ಬಗ್ಗೆ ಆತಂಕ ಉಂಟಾಗತ್ತೆ. ಪ್ರೊಫೆಸರ್ ಅಲಿ ಖಾನ್ ಮಹಮದಾಬಾದ್ ಅವರು ವ್ಯಂಗ್ಯ ಮಿಶ್ರಿತ ವಿಮರ್ಶಾತ್ಮಕ ಹೇಳಿಕೆ ನೀಡಿದ್ದಕ್ಕಾಗಿ, ಅದೂ ಕೂಡ ವಾಕ್ ಸ್ವಾತಂತ್ರ್ಯದ ಚೌಕಟ್ಟಿನ ಒಳಗೆ ತಮ್ಮ ಅಭಿಪ್ರಾಯ ಮಂಡಿಸಿದ್ದಕ್ಕಾಗಿ ತಕ್ಷಣ ಬಂಧನಕ್ಕೆ ಒಳಗಾಗ್ತಾರೆ. ಅವರ ಹೇಳಿಕೆಗಳಿಂದ ಯಾರಿಗೂ ದೈಹಿಕ ಹಾನಿಯಾಗಿಲ್ಲ ಅಥವಾ ಅವರು ಹಿಂಸೆಗೆ ಪ್ರಚೋದನೆ ನೀಡಿಲ್ಲ. ಆದರೂ ಹರಿಯಾಣದ ಬಿಜೆಪಿ ಸರ್ಕಾರದ ಆಡಳಿತ ಇರುವಲ್ಲಿ ಬಿಜೆಪಿ ಯುವ ಮೋರ್ಚಾ ಸದಸ್ಯರೊಬ್ಬರ ದೂರಿನ ಮೇರೆಗೆ ಅವರನ್ನ ಬಂಧಿಸಲಾಗುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ಮಧ್ಯಪ್ರದೇಶದ ಬಿಜೆಪಿ ಸಚಿವ Kunwar Vijay Shah ಅವರು ಸೇನಾ ಅಧಿಕಾರಿಯೊಬ್ಬರ ಧರ್ಮವನ್ನ ಗುರಿಯಾಗಿಸಿಕೊಂಡು ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆಯೋ ಮೂಲಕ ಕೇವಲ ಆ ಅಧಿಕಾರಿಯನ್ನಲ್ಲದೆ ಇಡೀ ಸಶಸ್ತ್ರ ಪಡೆಗಳ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸುವಂತಹ ಮತ್ತು ಕೋಮು ದ್ವೇಷವನ್ನ ಕೆರಳಿಸುವಂತಹ ಹೇಳಿಕೆ ನೀಡ್ತಾರೆ. ಮಧ್ಯಪ್ರದೇಶದ ಹೈಕೋರ್ಟ್ ಸ್ವತಃ ಮಧ್ಯಪ್ರವೇಶ ಮಾಡಿ ಅವರ ಹೇಳಿಕೆಗಳನ್ನ ತೀವ್ರವಾಗಿ ಖಂಡಿಸಿ ಎಫ್ಐಆರ್ ದಾಖಲಿಸೋಕೆ ಆದೇಶಿಸುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಸಾಂವಿಧಾನಿಕ ಹುದ್ದೆಯಲ್ಲಿರೋರ ಜವಾಬ್ದಾರಿಯನ್ನ ನೆನಪಿಸುತ್ತೆ. ಆದ್ರೂ ಸಚಿವ ಶಾ ಅವರನ್ನ ಬಂಧಿಸುವ ಯಾವುದೇ ಪ್ರಯತ್ನ ನಡೆಯೋದಿಲ್ಲ. ಅವರು ಸ್ವತಂತ್ರವಾಗಿ ಓಡಾಡ್ಕೊಂಡಿದ್ದಾರೆ, ತಮ್ಮ ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹರಿಯಾಣ ಮತ್ತು ಮಧ್ಯಪ್ರದೇಶ ಎರಡೂ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರವೇ ಆಡಳಿತದಲ್ಲಿದೆ. ಒಂದ್ ಕಡೆ ವಿಮರ್ಶೆಯ ದನಿಯನ್ನ ಅಡಗಿಸೋಕೆ ಕಾನೂನನ್ನ ತ್ವರಿತವಾಗಿ ಬಳಸಲಾಗುತ್ತೆ, ಮತ್ತೊಂದ್ ಕಡೆ ಸ್ವತಃ ನ್ಯಾಯಾಲಯವೇ ಗಂಭೀರ ಅಪರಾಧ ಅಂತ ಪರಿಗಣಿಸಿದ್ರು ಅಧಿಕಾರದಲ್ಲಿರುವ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಹಿಂಜರಿಯಲಾಗುತ್ತೆ. ಇದು ಕಾನೂನಿನ ಆಯ್ದ ಅನ್ವಯ ಅಲ್ಲದೆ ಮತ್ತೇನು? ಇದು ಕಾನೂನು ಎಲ್ರಿಗೂ ಸಮಾನ ಅನ್ನೋ ತತ್ವದ ಸ್ಪಷ್ಟ ಉಲ್ಲಂಘನೆ ಅಲ್ವಾ? ಈ ಘಟನೆಗಳು ನಮ್ಮ ಪ್ರಜಾಪ್ರಭುತ್ವದ ಆರೋಗ್ಯದ ಬಗ್ಗೆ ಕಳವಳಕಾರಿ ಪ್ರಶ್ನೆಗಳನ್ನು ಎತ್ತುತ್ತೆ.
ವಾಕ್ ಸ್ವಾತಂತ್ರ್ಯ ಕೇವಲ ಆಳುವವರನ್ನ ಹೊಗಳೋರಿಗೆ ಮಾತ್ರ ಸೀಮಿತಾನ? ವಿಮರ್ಶಕರು ಮತ್ತು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸೋರು ದೇಶದ್ರೋಹಿಗಳ? ಅಧಿಕಾರದಲ್ಲಿರೋರು ಎಂಥದ್ದೇ ದ್ವೇಷಪೂರಿತ ಹೇಳಿಕೆಗಳನ್ನ ನೀಡಿದ್ರೂ ಅವರಿಗೆ ಕಾನೂನಿನ ರಕ್ಷಣೆ ಇದೆಯಾ? ಪ್ರೊಫೆಸರ್ ಅಲಿ ಖಾನ್ ಮಹಮೂದಾಬಾದ್ ಅವರ ಬಂಧನ ಮತ್ತು ಸಚಿವ Kunwar Vijay Shah ಅವರ ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿ ನ್ಯಾಯ ವ್ಯವಸ್ಥೆ ಒಂದು ನಿರ್ಣಾಯಕ ಘಟ್ಟದಲ್ಲಿ ನಿಂತಿರೋದನ್ನ ಸೂಚಿಸುತ್ತೆ. ಒಂದು ದಾರಿ ನ್ಯಾಯ, ಸಮಾನತೆ ಮತ್ತು ವಾಕ್ ಸ್ವಾತಂತ್ರ್ಯವನ್ನ ಗೌರವಿಸುವತ್ತ ಸಾಗಿದ್ರೆ, ಮತ್ತೊಂದು ದಾರಿ ಅಧಿಕಾರದ ದುರುಪಯೋಗ, ಅಸಹಿಷ್ಣುತೆ ಮತ್ತು ಕಾನೂನಿನ ಆಯ್ದ ಅನ್ವಯದತ್ತ ಕೊಂಡೊಯ್ಯುತ್ತೆ. ಯಾವ ದಾರಿಯನ್ನ ನಮ್ಮ ರಾಷ್ಟ್ರ ಆಯ್ಕೆ ಮಾಡಿಕೊಳ್ಳುತ್ತೆ ಅನ್ನೋದು ಅದರ ಭವಿಷ್ಯವನ್ನ ನಿರ್ಧರಿಸುತ್ತೆ. ಈ ಇಬ್ಬಗೆಯ ನೀತಿ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅಪಾಯಕಾರಿಯಾಗಿದ್ದು, ನಾಗರಿಕ ಸಮಾಜ ಇದರ ವಿರುದ್ಧ ದನಿ ಎತ್ತಬೇಕಾದ ತುರ್ತು ಅಗತ್ಯ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.